ಸರ್ ನಮಸ್ಕಾರ, ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Hero X PULSE sir.
Model sir?
Twenty three.
Sir, owner ಎಷ್ಟಿದ್ದಾರೆ?
Single owner sir.
Sir, ಗಾಡಿ ಎಷ್ಟು ರನ್ ಆಗಿದೆ?
ಗಾಡಿ ಬಂದು ಏಳು ಸಾವಿರ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಬಂದು ನೈಂಟಿ ಪರ್ಸೆಂಟ್ ಇದೆ ಸರ್ ಇನ್ನು.
ಸರ್, ಏನಕ್ಕೆ ಹೊಸ ಗಾಡಿ ನೀವು ಕೊಡ್ತಾ ಇರೋ ಕಾರಣ?
ಸರ್, ಬೇರೆ ಗಾಡಿ ನೋಡೋಣ ಅಂತ ಸರ್.
ಹೌದಾ? ಏನು ಕೊಡುತ್ತೆ ಮೈಲೇಜ್ ಗಾಡಿ?
ಗಾಡಿ ಬಂದು ಫಾರ್ಟಿ ಕೊಡುತ್ತೆ ಸರ್, ಲೋಕಲಲ್ಲಿ. ಲಾಂಗಲ್ಲಿ ಫಾರ್ಟಿ ಫೈವ್ ಬರುತ್ತೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಪಕ್ಕಾ ಇದೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಸರ್, ಎಲ್ಲಿ ಗಾಡಿ Location?
Peenya first stage.
ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner sir.
Transfer ನೀವು ಮಾಡಿಸ್ಕೊಡ್ತಾರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಗಾಡಿ ಹೆಸರಿಗೆ?
ಮಾಡಿಸ್ಕೋಬೇಕು ಸರ್.
ಅವ್ರು ಮಾಡಿಸ್ಕೋಬೇಕಾ?
ಹಾಂ.
ಏನು ಹೇಳ್ತೀರಿ ಗಾಡಿ ರೇಟ್, ಲೋನ್ ಕ್ಲೋಸ್ ಮಾಡಿಕೊಡಂಗಿದ್ರೆ?
ಸರ್, ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಲೋನ್ ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತಿದ್ರಾ?
ಹಾಂ, ಲೋನ್ ಬೇಕಾದ್ರೆ ಕಂಟಿನ್ಯೂ ಮಾಡ್ತಾನೆ, ಕಂಟಿನ್ಯೂ ಮಾಡಿ.
ಎಷ್ಟು ಕೊಡ್ಬೇಕು ನಿಮ್ಮ ಕೈ ಕ್ಯಾಶು?
ಅದು ಬಂದು ಮಾತಾಡೋಣ ಸರ್ ಅವ್ರ ಹತ್ರ.
ಹೌದಾ?
ಏನು?
ಲೋನ್ ಕ್ಲೋಸ್ ಮಾಡಿದ್ರೆ ಫೈನಲ್ ಎಷ್ಟಾಗ್ಬೋದು?
ಫೈನಲ್ ಒಂದು ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರಕ್ಕೆ ಸರ್. ಗಾಡಿಗೆ ಆಕ್ಸೆಸರೀಸ್ ಹಾಕ್ಸಿದ್ದೀನಿ.
ಹ್ಞೂ
ಅದಕ್ಕೋಸ್ಕರ.
ಅದು ಅಷ್ಟು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಎಲ್ಲ ಕೊಡ್ತೀರಾ?
ಹಾಂ, ಲೋನ್ ಎಲ್ಲ ಕ್ಲೋಸ್ ಮಾಡ್ತೀನಿ. ಲೋನ್ ಕಂಟಿನ್ಯೂ ಮಾಡ್ತಾರಂದ್ರೆ ಲೋನ್ ಬೇಕಾದ್ರೆ ಅವ್ರ ಇದಕ್ಕೆ ಕಂಟಿನ್ಯೂ ಮಾಡಿಸ್ಕೊಂಡು ಏನು ಬ್ಯಾಲೆನ್ಸ್ ಇದೆ ಇಸ್ಕೋಬೋದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಬಂದರು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ ಇನ್ನು ರೇಟು.
ಖಂಡಿತವಾಗ್ಲೂ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ Location ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.